ಇದು ಫಸ್ಟ್ ಟೈಮ್ ಅಂದ್ರೆ ಹೆಂಗೆ ಅಂದ್ರೆ 15 ವರ್ಷದ ನಂತರ ನನ್ನ ಪಾದನ ಭೂಮಿಗೆ ಸೋಕಿದಾಗ ಸಿಗೋ ಸಂತೋಷ ಇದೆಯಲ್ಲ ಸರ್, ಅದು ಕೋಟಿ ಕೊಟ್ರು ಸಿಗಲ್ಲ.
ಹ್ಞೂ. 15 ವರ್ಷ ಅಂದರೆ ಸರ್, ಸಾಮಾನ್ಯವಾಗಿ ಎಷ್ಟೋ ನೆನಪುಗಳು ಹೋಗ್ಬಿಡ್ತವೆ, ಸಾಕಷ್ಟು ನಮ್ಮ ಆಕ್ಟಿವಿಟೀಸ್ ಎಲ್ಲ ಮರ್ತೋಗಿರ್ತೀವಿ, ಆ ಥರ ಇರುತ್ತೆ.
ಸರ್, ಆ ಯಮ್ಮ ಮಾತಾಡ್ತವ್ರೆ, ಕಣ್ಣಲ್ಲಿ ನೀರು ಹಾಕಿ ಅಳ್ತಾವ್ರೆ. ನನ್ನ ಹತ್ರ ಫಸ್ಟ್ ಟೈಮ್ ಅವ್ರ ಬಾಡಿಯೆಲ್ಲ ಫ್ರೀ ಆದಾಗ.
ಮೇಡಮ್ ನಮಸ್ಕಾರ, ಆರಾಮಿದ್ದೀರಾ?
ನಮಸ್ಕಾರ ಸರ್. ಹಾ, ಆರಾಮಾಗಿದ್ದೀನಿ ಸರ್.
ಸೊ ಒಂದು ಚಿಕ್ಕದಾಗಿ ನಿಮ್ಮನ್ನು ಹಂಗೆ ಮಾತಾಡ್ಸ್ಕೊತೀನಿ ಒಂದು ವಿಡಿಯೋಗೆ.
ಹಾ, ಮಾತಾಡಿ, ಹೇಳಿ ಕೇಳಿ ಸರ್.
ಸೊ ವೀಕ್ಷಕರೇ, ಇವರೊಬ್ಬರು ವಿಶೇಷವಾದೊಂದು ಪೇಷಂಟ್ ಅಂತ ಕರಿಬೋದು. ನಮ್ಮ bhagavan ಸರ್ ಕಡೆಯಿಂದ ಸೊ ಪರಿಹಾರ ಪಡೆದು ಇವತ್ತು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ. ಬಟ್ ಇವ್ರದ್ದು ತುಂಬ ಕ್ರಿಟಿಕಲ್ ಕೇಸು. ಸುಮಾರು 16 ವರ್ಷಗಳಿಂದ ಅವರು ಹಾಸಿಗೆ ಹಿಡಿದು ಬಿಟ್ಟಿದ್ದರು, ಎದ್ದೇಳೋಕ್ಕಾಗ್ತಾರಿಲ್ಲ, ಒಂದು ಕೈ ಎತ್ತಕ್ಕಾಗ್ತಾರಿಲ್ಲ.
Bed ridden patient
ಸೊ ಈಗ ಅವರನ್ನು ಮಾತಾಡ್ಸೋಣ. ಮೇಡಮ್, ಈಗ ನೀವು ನಿಮ್ಮ ಬಗ್ಗೆ ತಿಳಿಸಿ, ಯಾವ ಥರ ನೀವು bhagavan ಸರ್ನ ಒಂದು ಭೇಟಿ ಮಾಡಿದ್ರಿ?
ಸರ್. ಅವ್ರು ನಮ್ಮ ಅಣ್ಣನ ಕಡೆಯಿಂದ ಒಂದ್ಸತಿ ನಮ್ಮ ಮನೆಗೆ ಬಂದಿದ್ರು, ನಮ್ಮ ಅಣ್ಣ ಕರ್ಕೊಂಡ್ ಬಂದಿದ್ರು.
ಹ್ಞೂ ಹ್ಞೂ
ಅವಾಗ ನೋಡಿದ್ರು, ಅವಾಗ ಸ್ವಲ್ಪ ಮಾಡ್ಬೋದಾಗಿತ್ತು, ಬಟ್ ಅವಾಗ್ಲೇ ಮಾಡಿದ್ರೆ ಇನ್ನಷ್ಟು ಬೇಗ ರಿಕವರಿ ಆಗ್ತಿದೆ ಗುರೂಜಿ ಮತ್ತೆ ಇದೆ.
ಹ್ಞೂ
ಅದಾಗಿ ಸ್ವಲ್ಪ ಗ್ಯಾಪ್ ಆಗೋಯ್ತು ನಮ್ಗೆ, ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗೋಯ್ತು, ಆಗ್ಲಿಲ್ಲ ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಂದ್ರೆ ಕಾಂಟ್ಯಾಕ್ಟ್ ಮತ್ತೆ ನಮ್ಮ ಅಣ್ಣನ ಕಡೆಯಿಂದನೇ ಆಯ್ತು, ಫೋನ್ ನಂಬರ್ ಸಿಕ್ತು, ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ ಹ್ಞೂ
ಅದು ಟೈಮ್ ಕೂಡ್ ಬಂದಾಗ ಆಗತ್ತೆ ಅಂತಾರಲ್ಲ, ಆ ತರ ಟೈಮ್ ಕೂಡ್ ಬಂತು, ಮಾಡಿಸ್ಕೊಂಡೆ.
ಹೌದು. ಹ್ಞೂ
ಸುಮಾರು 14-15 ವರ್ಷದಿಂದ ಬೆಡ್ ರಿಡನ್, 15 ವರ್ಷ ಅಂತಾನೆ ಇಟ್ಕೊಳ್ಳಿ, 15 ವರ್ಷದಿಂದ ಅಯ್ಯೋ ಎಲ್ಲಾ ಕಡೆ ಮಾಡಿದಾಯ್ತು, ಟ್ರೀಟ್ಮೆಂಟ್ ಮಾಡಿದಾಯ್ತು, ಏನ್ ಮಾಡಿದ್ರು ಸುಮ್ನೆ ದುಡ್ಡು ಲಾಸ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇನ್ನು ನೋವು ಹೆಚ್ಚು ನನ್ಗೆ, ಕಮ್ಮಿ ಅಂತೂ ಆಗ್ತಾ ಇರ್ಲಿಲ್ಲ.
ಓಕೆ.
ಒಂದು ನನ್ನನ್ನ ಏನ್ ಮಾಡ್ಕೊಂಡ್ಬಿಟ್ಟಿದ್ರು ಡಾಕ್ಟರ್ಗಳಂದ್ರೆ, ಅಂದ್ರೆ ಒಂದು ಎಕ್ಸ್ಪೆರಿಮೆಂಟ್ ವಸ್ತು ಮಾಡ್ಕೊಂಡ್ಬಿಟ್ಟಿದ್ರು. ಇದನ್ನ ಇವ್ರಿಗೆ ಟ್ರೈ ಮಾಡಿದ್ರೆ ಸಕ್ಸಸ್ ಆದ್ರೆ ಇನ್ನೊಬ್ರಿಗೆ ಕೊಡ್ಬೋದನ್ನೋ ಅನ್ನೋ ತರ. ಯಾಕಂದ್ರೆ ನಾನು ಅವ್ರನ್ನ ಕೇಳಿ ನೋಡ್ಕೊಂಡು ಮಾತಾಡೋದನ್ನ ಅಬ್ಸರ್ವ್ ಮಾಡಿ ಆ ತರ ಕಡೆಗೆ ಯಾವ ಹಾಸ್ಪಿಟ್ಲಿಗೂ ಹೋಗೋದೇ ಬೇಡ, ಅದ್ ಹೆಂಗಾಗುತ್ತೋ ಹಂಗ್ ನೋಡೋಣ ಅಂತ.
ಹ್ಞೂ
ಕಡೆಗೂ ಸುಮಾರು ಜನ ಆಯುರ್ವೇದಕ್ ತಗೊಳ್ಳಿ, ಹರ್ಬಲ್ ತಗೊಳ್ಳಿ ಏನೇನೋ ಹೇಳಿದ್ರು.
ಹ್ಞೂ
ಏನೇ ತಗೊಂಡ್ರು ಒಂದು ಅದ್ ತಗೊಂಡಷ್ಟ್ ದಿವಸ ಮಾತ್ರ ನೆಮ್ಮದಿ, ಅದಾದ್ಮೇಲೆ ಅದನ್ ಬಿಟ್ರೆ ಮತ್ತೆ ಅದೇ ಸ್ಟಾರ್ಟ್ ಪೈನ್, ಪರ್ಮನೆಂಟ್ ಸೊಲ್ಯೂಷನ್ ಅಂತಾನೆ ಇಲ್ಲ.
ಹ್ಞೂ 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 ಹ್ಞೂ
ಸರಿ, ಇವಾಗ ಮತ್ತೆ ಗುರೂಜಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಪೂಜೆ ಎಲ್ಲ ಮಾಡ್ಸಿದ್ಮೇಲೆ ನನ್ಗೆ ಎದ್ದೊಳಕ್ ಆಗ್ತಿರ್ಲಿಲ್ಲ, ಕಾಲು ಕೈಯೆಲ್ಲ ಊತ ಬಂದ್ಬಿಟ್ಟಿತ್ತು, ಮೈಯೆಲ್ಲ ಭಾರ, ಎತ್ತಕ್ಕಾಗಲ್ಲ, ನೋವು ಅಂದ್ರೆ ನೋವು.
ಹ್ಞೂ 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 ಹ್ಞೂ
ಈಗ ಹಂಗಿಲ್ಲ, ಈಗ ತಿರುಗಿಸಿ ಸ್ವಲ್ಪ ನನ್ ಮಗನ ಜೊತೆಗೆ ಇಟ್ಕೊಂಡು ನಾನು ಪಕ್ಕಕ್ಕೆ ತಿರುಗಿ ಹಾಸಿಗೆಯಿಂದ ಕಾಲ್ ಕೆಳಗ್ ಬಿಟ್ಟು ಕೂತ್ಕೋತೀನಿ.
ಓಕೆ.
ಇದು ಫಸ್ಟ್ ಟೈಮ್ ಅಂದ್ರೆ ಹೆಂಗೆ ಅಂದ್ರೆ 15 ವರ್ಷದ ನಂತರ ನನ್ನ ಪಾದನ ಭೂಮಿಗೆ ಸೋಕಿದಾಗ ಸಿಗೋ ಸಂತೋಷ ಇದೆಯಲ್ಲ ಸರ್, ಅದು ಕೋಟಿ ಕೊಟ್ರು ಸಿಗಲ್ಲ.
ಹ್ಞೂ ಓಕೆ, ಅಂದರೆ ನೀವು ಹಾಸಿಗೆಯಿಂದ ಕೆಳಗಡೆ ಇಳಿದೇ ಇಲ್ಲ 15 ವರ್ಷ.
ಇಲ್ಲ, ಇಳ್ದೇ ಇಲ್ಲ. ಏನೇ ಇದ್ರು ಈ ಬೆಡ್ಶೀಟ್ ಇಂದ ಎತ್ಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ಮಲಗಿಸ್ಬೇಕು, ಹಾಗೆ ಕರ್ಕೊಂಡ್ ಹೋಗ್ಬೇಕು, ಮತ್ತೆ ಅದೇ ಹಂಗೆ ಕರ್ಕೊಂಡ್ಬಂದು 4 ಜನ ಬೆಡ್ಶೀಟ್ ಇಂದ ಎತ್ತಿ ಮತ್ತೆ ಹಾಸಿಗೆ ಮೇಲೆ ಮಲಗಿಸ್ಬೇಕು.
ತುಂಬ ಕ್ರಿಟಿಕಲ್.
15 ವರ್ಷ ಆಯ್ತು ನಾನು ಹಾಸಿಗೆಯಿಂದ ಕೆಳಗಡೆ ಕಾಲ್ ಬಿಟ್ಟು.
ಹ್ಞೂ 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 ಹ್ಞೂ
ಸೊ ಇವಾಗ ರಿಕವರಿ ಆಗ್ತಿದೆ. ಸೊಂಟ ಎಲ್ಲ ಫ್ರೀ, ತುಂಬಾ ಸೊಂಟ ನೋವು ಆಗ್ತಿತ್ತು, ಹಿಡ್ದಂಗ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ.
ಸೊಂಟ ಎಲ್ಲ ಫ್ರೀ ಆಗಿದೆ, ಕೈ ಕಾಲ್ ಫ್ರೀ ಆಗಿದೆ.
ಓಕೆ.
ಸೊ ಈಗ ಏನೇ ಮಾಡಿದ್ರುನು ಅಂದ್ರೆ ಇಷ್ಟು ವರ್ಷದಿಂದ ಆಗಿರೋದು ನೋವು ಇದೆ. ನೋವು ಅಂದ್ರೆ ಅಷ್ಟ್ ಬೇಗ ಜರುಗ್ಬೇಕು ಮಾಡ್ಬೇಕು ಅಂದ್ರೆ ಕಷ್ಟ ಆಗತ್ತೆ. ಸೊ ಅದು ಸ್ವಲ್ಪ ದಪ್ಪ ಆಗಿರೋದ್ರಿಂದ ಇವಾಗ ಮಾಡ್ತೀನಿ, ಎಲ್ಲಾನು ತಿರುಗ್ತೀನಿ, ಆ ಕಡೆ ಈ ಕಡೆ ಎಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ
ಕೈ ಕಾಲೆಲ್ಲ ಚೆನ್ನಾಗ್ ಆಗತ್ತೆ, ಆಡಿಸ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಏನಂದ್ರೆ ತಕ್ಷಣಕ್ಕೆ ನೋವು ಕಾಣಿಸ್ಕೋಬಹುದು, ಆದ್ರೆ ಅದು ಇರಲ್ಲ, ಹೊಟ್ಟೋಗುತ್ತೆ ಒಂದ್ 5 ನಿಮಿಷ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಎಷ್ಟೊಂದ್ ವರ್ಷಗಟ್ಲೆ ಮಲ್ಗಿತೀನಲ್ಲ ಸರ್ ನಾನು.
ಹ್ಞೂ. ಹೌದು ಹೌದು.
ಸೊ ಏಕ್ದಮ್ ಒಟ್ಟಿಗೆ ಎಲ್ಲ ಹೋಗ್ಬಿಡ್ಬೇಕಂದ್ರೆ ಅದು ಆಗತ್ತೆ. ಇಷ್ಟು ಒಂದು 60% ಅಷ್ಟು ಹುಷಾರಾಗಿದ್ದೀನಿ ಸರ್ ನಾನು.
Super super. ಅಂದರೆ ನೀವು ಎಲ್ಲೇ ಏನೋ ಪ್ರಯತ್ನ ಪಟ್ಟರು ಅವೆಲ್ಲ ವ್ಯರ್ಥ ಆಗಿತ್ತು.
ಎಲ್ಲ ವ್ಯರ್ಥ, ಸುಮ್ನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾಯ್ತು, ಸಾಲ ಸೂಲ ಮಾಡಿದ್ದಾಯ್ತು, ಏನ್ ಮಾಡಿದ್ರು ರಿಕವರಿ ಇಲ್ಲ.
ಹ್ಞೂ ಹ್ಞೂ
ಈ ಹಾಸ್ಪಿಟ್ಲ್ ಇಂದ ಹಾಸ್ಪಿಟ್ಲ್ ಅಂತಾರೆ, ಆ ಇಂದ ಇದಕ್ ಹೋಗಿ ಅಂತಾರೆ, ಇಲ್ಲಿಂದ ಅಲ್ಲಿಗೆ ಹೋಗಿ ಅಂತಾರೆ, ಆ ಇದ್ದವರೆಲ್ಲ ಅಡ್ಮಿಟ್ ಮಾಡಿ ಕಡೆ ಡಾಕ್ಟರ್ ಆಪರೇಷನ್ ಮಾಡಿ ಅಂತಾರೆ, ಒಬ್ರು ಬೇಡ ಅಂತಾರೆ, ಒಬ್ರು ನಿಮ್ ಸ್ಪೈನಲ್ ಕಾರ್ಡ್ ಆಪರೇಷನ್ ಮಾಡ್ತೀನಿ, ನೀವು ಲೈಫ್ ಲಾಂಗ್ ಬಗಂಗೆ ಇಲ್ಲ, ಹಂಗೆ ಸ್ಟ್ಯಾಚು ತರ ನಿಂತಿರ್ಬೇಕು ಅಂತಾರೆ.
ಹ್ಞೂ ಹ್ಞೂ
ಈ ತರ ಡಾಕ್ಟರ್ಗಳೇ ಅವ್ರಲ್ಲೇ ಕನ್ಫ್ಯೂಷನ್, ಆಪರೇಷನ್ ಮಾಡ್ಬೇಕಾ ಬೇಡ್ವಾ, ನಾನ್ ರಿಕವರಿ ಆಗ್ತೀನಾ ಇಲ್ವಾ.
ಹ್ಞೂ ಹ್ಞೂ.
X-ray, MRI, X-ray ಆದ್ರೆ ಸ್ವಲ್ಪ ದುಡ್ಡು ಕಡಿಮೆ ಸರ್, ಆದ್ರೆ MRI ಸುಮಾರು ಸಾವಿರ ಖರ್ಚಾಗುತ್ತೆ.
ಹೌದು.
MRI ಮಾಡ್ಬೇಕಾದಾಗ ಸುಮಾರು MRI ಮಾಡಿಸ್ಬಿಟ್ರು ಡಾಕ್ಟರ್ಗಳೆಲ್ಲ.
ಹ್ಞೂ ಹ್ಞೂ.
ಹೋದಾಗೆಲ್ಲ ಒಳ್ಳೆ ಬ್ಲಡ್ ಟೆಸ್ಟ್ ಮಾಡೋ ತರ MRI ಮಾಡಿಸ್ಕೊಂಡ್ ಬನ್ನಿ, MRI ಮಾಡಿಸ್ಕೊಂಡ್ ಬನ್ನಿ. ಬಹಳ ಬೇಜಾರಾಗೋಯ್ತು, ಹಿಂಸೆ ಆಗೋಯ್ತು.
ನಮ್ಮ ಅದೇ ಪ್ರಯೋಗಶಾಲೆ ಆಗಿದ್ದೀರಾ ನೀವೇ, ಒಂದು ಪ್ರಯೋಗಶಾಲೆ.
ಇವಾಗ ವಾಸಿ ಆಗ್ತಾ ಇದೆ. ನಮ್ಮ ಹುಡುಗ ಅದೇ ಹೇಳ್ತಾನೆ, ಮಾಡಿಸಿದ್ರಿಂದ ಗುರೂಜಿ ಈಗ ನಮ್ದು ಲಕ್ಕು ತಿರ್ಗಿದೆ ಅಮ್ಮ, ನೀನ್ ಇನ್ನೆದ್ದು ಧೈರ್ಯವಾಗಿ ಓಡಾಡ್ಬೇಕು ಅಷ್ಟೇ, ನೀನು ಸಪೋರ್ಟ್ ಫಸ್ಟ್ ಸ್ವಲ್ಪ ನನ್ನ ಹಿಡ್ಕೊಂಡು ಓಡಾಡು, ಆಮೇಲೆ ಅದು ಸ್ಟ್ಯಾಂಡ್ ತಂದ್ಕೊಡ್ತೀನಿ ನಾನು ನಿನ್ಗೆ, ಅದನ್ನ ಹಿಡ್ಕೊಂಡು ನಿಧಾನಕ್ಕೆ ನಾವ್ ಇರುವಾಗ ನಾವು ಹೆಜ್ಜೆ ಹಾಕಮ್ಮ, ಧೈರ್ಯವಾಗಿ, ಏನೂ ಆಗಲ್ಲ, ಚೆನ್ನಾಗ್ ನಡ್ಕೊಂಡು ಹೋಗ್ಬೋದು ಅಂತ.
ಹ್ಞೂ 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 ಹ್ಞೂ. ಸೂಪರ್. ಅಂದರೆ ಈಗ
ನಿಜವಾಗ್ಲೂ ಇಷ್ಟ್ ಮಾಡ್ಕೊಟ್ಟಿದಂತ ಗುರೂಜಿ ನಿಜವಾಗ್ಲೂ ಎಷ್ಟು ಜನ್ಮದ ಕೈ ಎತ್ ಮುಗಿದ್ರು ನಾನು ನನ್ ಮಗ ಕಡಿಮೆ ಅನ್ಸುತ್ತೆ.
ಹ್ಞೂ
ನನ್ ಮಗನೂ ಅಷ್ಟೇ ಅಂತಾನೆ, ಯಾವಾಗ್ಲೂ ನೆನ್ಸ್ಕೊಂತಾನೆ ದಿನ ಬೆಳಗ್ಗೆ ಇಷ್ಟ ಬೆಳಗ್ಗೆ ಬಂದ್ ವಿಚಾರಿಸ್ತಾನೆ, ಮಲಗಿದ್ದ ಎದ್ದಿದ್ದ.
ಹ್ಞೂ ಹ್ಞೂ.
ನಂಬ್ತೀರಾ ಸರ್ ನೀವು, ರಾತ್ರಿ ಎಲ್ಲ ನಿದ್ದೆನೆ ಬರ್ತಿರ್ಲಿಲ್ಲ ಸರ್ ನನ್ಗೆ.
ಎಷ್ಟು ರಾತ್ರಿಗಳು?
ಎಷ್ಟೊಂದ್ ರಾತ್ರಿಗಳು ನಿದ್ರೆ ಇಲ್ದೆ ಕಳ್ಸಿದೀನಿ. ನೀವು ಯಾರು ನಂಬಲ್ಲ ನಾನ್ ಹೇಳೋದನ್ನ.
ಹ್ಞೂ ಹ್ಞೂ.
2 ಅವರ್ಸ್ ಸರ್, ನಾನು 24 ಅವರ್ಸ್ ಅಲ್ಲಿ ಮಲಗ್ತಾ ಇದ್ದಿದ್ದು ಓನ್ಲಿ 2 ಅವರ್ಸ್.
ಇನ್ನು ಮಿಕ್ಕಿದ್ದೆಲ್ಲ ಎಚ್ಚರಿಕೆ ಇರೋರೆ.
ಎಚ್ಚರಿಕೆ.
ಹ್ಞೂ ಹ್ಞೂ
ಒಂದು ಟಿವಿ ನೋಡ್ಬೇಕು, ಇಲ್ಲ ಅಂದ್ರೆ ಮೊಬೈಲ್ ಅಲ್ಲಿ ಏನಾದ್ರು ಕೇಳ್ಬೇಕು ಅಷ್ಟೇ. ಈಗ ನಮ್ಗೆ ಏನಿಲ್ಲ, ಇವ್ರೆಲ್ಲ ಮಲಗಿರೋದನ್ನ ನೋಡ್ತಾ ಇರ್ಬೇಕು ನಾನು. ಈಗ ಏನಿಲ್ಲ, ಕಣ್ ತುಂಬಾ ನಿದ್ದೆ ಮಾಡ್ತೀನಿ, ಏನೋ ಒಂದಷ್ಟು ತಿಂತೀನಿ ಹೊಟ್ಟೆ ಹಸಿಗೆ, ಕಣ್ ತುಂಬಾ ಚೆನ್ನಾಗ್ ನಿದ್ದೆ ಮಾಡ್ತೀನಿ.
ಒಳ್ಳೇದಾಯಿತು.
ರಾತ್ರಿ ಮಲಗಿದ್ರೆ ಬೆಳಗ್ಗೆವರೆಗೂ ಎಚ್ಚರಿಕೆ ಆಗಲ್ಲ.
ಹ್ಞೂ ಹ್ಞೂ
ನಿದ್ದೆ ಇಲ್ದೆ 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 ಮನುಷ್ಯ ಹಾಳಾಗ್ ಹೋಗ್ತಾನೆ ಅಂದ್ರೆ ಆರೋಗ್ಯ ಇನ್ನಷ್ಟು ಹಾಳಾಗುತ್ತೆ.
ಹ್ಞೂ
ಈಗ ಕಣ್ ತುಂಬಾ ನಿದ್ದೆ ಮಾಡ್ತಾ ಇದೀನಿ, ಚೆನ್ನಾಗಿದೆ ಆರೋಗ್ಯ. ಗುರುಜಿನ್ ಕಾಂಟ್ಯಾಕ್ಟ್ ಮಾಡಿದ್ಮೇಲಿಂದ ನನ್ಗೆ ತುಂಬಾ ಒಳ್ಳೇದಾಗಿದೆ, ತುಂಬಾ ಅಂದ್ರೆ ತುಂಬಾ ಆಗಿದೆ.
ಹ್ಞೂ ಹ್ಞೂ
ಇನ್ನು ಆದಷ್ಟು ಬೇಗ ಇನ್ನೂ ಚೆನ್ನಾಗಿ ರಿಕವರಿ ಆಗ್ತೀನಿ ಅಂತ ಧೈರ್ಯ ಇದೆ ಮನ್ಸಲ್ಲಿ, ನಂಬಿಕೆ ಇದೆ, ಮೈನು ಭರವಸೆ ಸರ್.
ಧೈರ್ಯ ಬಂದಿದೆ ನಿಮಗೆ ಇವಾಗ.
ಪ್ರಯತ್ನ ನಾವ್ ಯಾವಾಗ ನಂಬಿಕೆ ಇಟ್ಟು ಕೆಲಸ ಮಾಡ್ತೀವಿ, ಒಬ್ರ ಮೇಲೆ ನಂಬ್ತೀವಿ, ಅದನ್ನ ನಂಬಿಕೆನ ನಾವ್ ಯಾವತ್ತೂ ಕಳ್ಕೊಬಾರ್ದು.
ಹ್ಞೂ ಹ್ಞೂ
ಆ ನಂಬಿಕೆ ಇರ್ಬೇಕು ನಮ್ಮಲ್ಲಿ, ನಮ್ಗೆ ಕಾನ್ಫಿಡೆನ್ಸ್ ಇರ್ಬೇಕು.
ಹ್ಞೂ
ಎರಡು ಇಲ್ಲ ಅಂದ್ರೆ ಮನುಷ್ಯ ಏನೂ ಮಾಡಕ್ಕಾಗಲ್ಲ.
ಹ್ಞೂ.
ಸೊ ಇವಾಗ ಅದ್ ಎರಡು ಸ್ವಲ್ಪ ಜಾಸ್ತಿ ಆಗಿದೆ
ಸೊ ಈಗ ನೀವು ಈಗ bhagavan ಸರ್ ಬಂದು ಎಷ್ಟು ದಿನಗಳಲ್ಲಿ ನಿಮ್ಮನ್ನು ರಿಕವರಿ ಮಾಡಿದ್ರು?
sir. Only 3 days sir.
3 ದಿನ.
ಹಾ,
15 ವರ್ಷದ ಸಮಸ್ಯೆ 3 ದಿನದಲ್ಲಿ ಕ್ಲಿಯರು.
ಸಮಸ್ಯೆ 3 days ಅಲ್ಲಿ ರಿಕವರಿ ಆಯ್ತು.
ಏನಾದರೂ ಮೆಡಿಸನ್ ಥರನಾ ಇಲ್ಲ ಏನಾದರೂ ಕೊಟ್ರಾ?
ಇಲ್ಲ ಇಲ್ಲ ಏನಿಲ್ಲ, ಅವ್ರು ಏನೋ ಹೇಳಿದ್ರು ಮಾಡ್ತೀನಿ ಅಂತ, ಅವ್ರು ಏನೋ ಮಾಡಿದ್ರು ಪೂಜೆ ಏನೋ ಮಾಡ್ತೀನಿ ಅಂತ ಅಷ್ಟೇ.
ಹ್ಞೂ ಹ್ಞೂ.
ನಾವ್ ಅದೆಲ್ಲ ಡೀಟೇಲ್ ಕೇಳ್ಬಾರ್ದು, ಕೇಳಕ್ಕೂ ಹೋಗ್ಲಿಲ್ಲ ಸರ್.
ನಿಮಗೆ ದೇಹಕ್ಕೇನು ಕೊಟ್ಟಿಲ್ಲ ಅವರು?
ಅದು ಒಟ್ನಲ್ಲಿ ನನ್ಗೆ ರಿಕವರಿ ಆಗ್ಬೇಕು, ಅವರಿಂದ ಒಳ್ಳೇದಾಗ್ತಾ ಇದೆ ಅಷ್ಟೇ ಸಾಕು, ಮಾಡ್ಲಿ ಅದು ಅಂತ ಎಲ್ಲ ಮಾಡಿದ್ರು.
ಏನು ಕೊಟ್ಟಿಲ್ಲ ದೇಹಕ್ಕೆ? ಹ್ಞೂ ಹ್ಞೂ
ಫಸ್ಟ್ ಡೇನೆ ಅಂತೂ, ಫಸ್ಟ್ ಡೇ ಮಾಡಿದಾಗ ಎದ್ದದಾಗಂತೂ ನನ್ಗೆ ಫಸ್ಟ್ ನನ್ ಮಗನ ಎಪ್ಸಿ ಕರ್ದಿ ಹೇಳಿದ ಅದೇ ನಾನು, ಅಮ್ಮ ನನ್ ಫುಲ್ ಬಾಡಿ ಹಗುರ ಆಗೋಗಿದೆ.
ಹ್ಞೂ
ನನ್ ಮಗನ ಹೆಸರು ಪ್ರಮೋದ್ ಅಂತ.
ಹ್ಞೂ
ಫುಲ್ ಬಾಡಿ ಹಗುರ ಆಗ್ಬಿಟ್ಟಿದೆ ಪ್ರಮೋದ್, ನೋಡು ಕೈ ಕಾಲೆಲ್ಲ ಎಷ್ಟ್ ಚೆನ್ನಾಗ್ ಆಗ್ಬಿಟ್ಟಿದೆ, ನೋವನ್ನೋದೇ ಇಲ್ಲ ಕಣೋ ನನ್ಗೆ ಅಂತ.
ಹ್ಞೂ ಹ್ಞೂ
ಬಹಳ ಖುಷಿ ಆಯ್ತು ಅವತ್ತು. ಆಮೇಲೆ ಎರಡನೇ ದಿನ ಎದ್ದೊಳ್ಬೇಕಂತ ನನ್ಗೆ ಹುಮ್ಮಸ್ ಬರ್ತಿದೆ, ಹೇಳ್ಬೇಕು ಹೇಳ್ಬೇಕು ತಪ್ಪ.
ಹ್ಞೂ.
ನಂಗೂ ನನ್ ಮಗ ಕೈ ಹಿಡ್ಕೊಂಡು ಸಪೋರ್ಟ್ ಕೊಟ್ಟ, ಎಬ್ಸ ಎದ್ದೊಳಂಗಿದ್ರೆ ನೀನ್ ನಂಗ್ ಬಂದ ತಕ್ಷಣ ಎದ್ಬಿಡಮ್ಮ ನೋಡೋಣ ಅಂತ.
ಹಾಂ,
ಅವನ ಕೈ ಕೊಟ್ಟ ತಕ್ಷಣ ಎತ್ತೆ ಬಿಟ್ಟೆ, ಬೆನ್ನನ್ನ ಎತ್ಬಿಟ್ಟು ಫಸ್ಟ್ ಟೈಮ್ ನಾನು ಸಪೋರ್ಟ್ ಇಟ್ಕೊಂಡು ಅಷ್ಟ್ ಎತ್ತರಕ್ಕೆ ಬೆನ್ನ ಎಬ್ಸಿ ಎದ್ದಿ ಕೂತಂಗಾಗಿದ್ದು ಹಾಸಿಗೆ ಮೇಲೆ.
ಸೂಪರ್ ಸೂಪರ್.
ಅದು ಸೆಕೆಂಡ್ ಡೇ.
ಹ್ಞೂ
ಥರ್ಡ್ ಡೇ ಆದ ತಕ್ಷಣ ಮೂರನೇ ಆಮೇಲಿಂದ ಸ್ವಲ್ಪ ಸ್ವಲ್ಪ ಕಾಲ್ ಕೆಳಗ್ ಬಿಡೋದು, ಕೂತ್ಕೊಳ್ಳೋದು, ತಿರ್ಗೋದು ಎಲ್ಲ ಮಾಡ್ತಾ ಇದೀನಿ ಇವಾಗ.
ಹ್ಞೂ. ಎಷ್ಟು ಮೇಡಮ್ ಏಜು ನಿಮ್ಮದು ಈಗ?
ಇವಾಗ ಕಾಲ್ ಕೆಳಗಡೆ ಬಿಟ್ಕೊಂಡ್ ಕೂತ್ಕೋತೀನಿ
ನಿಮ್ಮದು ಏಜ್ ಎಷ್ಟು ಮೇಡಮ್ ಈಗ?
ಸರ್. 52.
ಓಕೆ, ಅಂದರೆ ಆರೋಗ್ಯವಾಗಿ ಇವಾಗ ಓಡಾಡೋ ಏಜಲ್ಲೇ ಇದ್ರಿ ನೀವು, ಗಟ್ಟಿ ಇದ್ರಿ.
ಹಾ ಸರ್, ನನ್ಗೆ ಆಕ್ಸಿಡೆಂಟ್ ಆದ್ಮೇಲೆ ಈ ತರ ಆಗಿದ್ದು, ಅವಾಗಿಂದ ಹಿಂಗ್ ಮಲಗಿದ್ದು.
ಬಟ್ ಈ ಟೈಮ್ನಲ್ಲೇ ಡ್ಯಾಮೇಜ್ ಆಗಿತ್ತು.
ಅವಾಗ ಚೆನ್ನಾಗೇ ಇದ್ದೆ ನಾನು.
ಹ್ಞೂ. 15 ವರ್ಷದಿಂದ ಆಕ್ಸಿಡೆಂಟ್ ಆಗಿತ್ತಾ?
ಅಯ್ಯೋ ನಮ್ಗೆ ಎಷ್ಟೊಂದ್ ಸತಿ ಯಾರಿಗಪ್ಪ ಈ ಜೀವ ಬೇಕು, ಒಬ್ರಿಗೆ ಹೊರೆಯಾಗಿ ಬದುಕ್ಬೇಕಲ್ಲ ಅನ್ನೋ ತರ ಆಗ್ಬಿಟ್ಟಿತ್ತು.
ಹ್ಞೂ
ಎಲ್ಲಾರ್ಗೂ ಒಬ್ಬರ ಮೇಲೆ ಡಿಪೆಂಡ್ ಆಗ್ಬೇಕಲ್ಲ ಸರ್. ಈಗ ನನ್ಗೆ ನೀರ್ ಬೇಕಾದ್ರು, ಊಟ ತಿಂಡಿ ಬೇಕಾದ್ರು, ಯಾರೇ ಬೇಕಾದ್ರು, ಒಂದ್ ಪಕ್ಷ ಶೆಕೆ ಆದ್ರೆ ಫ್ಯಾನ್ ಆನ್ ಮಾಡ್ಬೇಕಾದ್ರು ಎಲ್ಲದಕ್ಕೂ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ನಾನು.
ಹ್ಞೂ ಹೌದು.
ಅಂದ್ರೆ ಯಾರಾದ್ರೂ ಒಬ್ರು ಬೇಕು ನನ್ಗೆ.
ಹ್ಞೂ ಹಾಂ, ಅವಶ್ಯಕತೆ ಇದೆ.
ನಾನು ಇದ್ದು ಏನು ಮಾಡಕ್ಕಾಗಲ್ಲ.
ಹ್ಞೂ ಹ್ಞೂ
ಈ ಅಡ್ಗೆ ಮನೇಲಿ ಊಟ ಇದೆ, ಹೊಟ್ಟೆ ಹಸುವಾಗ್ತಿದೆ, ಎದ್ದೋಗ್ ತಿನ್ನಕ್ಕಾಗಲ್ಲ.
ಹ್ಞೂ ಯಾರಾದರೂ ತಿನ್ನಿಸ್ಬೇಕು ನಿಮಗೆ.
ಇಲ್ಲ, ತಿನ್ಸ್ಬೇಕು. ಜಾಸ್ತಿ ಕೈ ನೋವಾದ್ರೆ ನನ್ ಮಗ ಬರೋವರ್ಗು ಕಾಯ್ಬೇಕು. ಅವ್ನ್ ಪಾಪ ನನ್ಗೋಸ್ಕರ ಕೆಲ್ಸ ಮಧ್ಯದಲ್ಲಿ ಬಿಟ್ಟು ಬರ್ಬೇಕು. ಅವ್ನ್ಗೆ ಕೆಲ್ಸ ಎಷ್ಟ್ ಇಂಪಾರ್ಟೆಂಟು ನನ್ಗೂನು ಅಷ್ಟೇ ಇಂಪಾರ್ಟೆಂಟ್.
ಹ್ಞೂ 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 ತುಂಬಾ ಒಂದು.
ಹಿಂಗೆ ಮಾಡ್ಕೊಂಡು ಏನೋ ತಕ್ಷಣಕ್ಕೆ ತಡ್ಕೊಂಡ್ ತಡ್ಕೊಂಡ್ ತಡ್ಕೊಂಡು ದೇವ್ರ ಕಡೆಗೆ ಒಳ್ಳೆ ಟೈಮಲ್ಲಿ ಒಳ್ಳೆ ಇದ್ರಲ್ಲಿ ಒಳ್ಳೆ ದಾರಿ ಕೊಟ್ಟ.
ಹ್ಞೂ ಹ್ಞೂ ಹ್ಞೂ
ಗುರೂಜಿ ಕಾಂಟ್ಯಾಕ್ಟ್ ಸಿಕ್ತು, ಕಾಂಟ್ಯಾಕ್ಟ್ ಮಾಡ್ದೆ. ದೇವ್ರ ಮೇಲ್ ಭಾರ ಹಾಕಿ ಗುರೂಜಿ ನಂಬಿ ಮುಂದುವರೆದ್ವಿ, ಸಕ್ಸಸ್ ಆಯ್ತು.
ಹ್ಞೂ ಸೂಪರ್, ಒಳ್ಳೇದಾಯಿತು. ನಿಮ್ಮ ಅನುಭವ ತುಂಬ ಒಂದು ಬಿಡಿಸಿ ಹೇಳಿದ್ದೀರಾ. ಯಾಕಂದರೆ ಕಷ್ಟ ನಿಮ್ದು ಏನಿತ್ತು ಅನ್ನೋದನ್ನು ಜನಕ್ಕೆ ನೀವು ಹೇಳೋದ್ರಲ್ಲೇ ಕೇಳಿದ್ರೇ ಅವ್ರಿಗೆ ಅನುಭವಕ್ಕೆ ಬಂದಿರುತ್ತೆ.
ಹಾ ಸರ್, ಬರ್ಬೇಕು.
ಸೊ ಯಾಕಂದರೆ ಒಂದು
ಯಾಕಂದ್ರೆ ನಂಬಿಕೆ ಇಟ್ಟು ಮಾಡ್ಸಿದ್ರೆ ಎಂತವ್ರಿಗೂ ಆಗತ್ತೆ ಸರ್.
ಕೈ ಮೂಮೆಂಟ್ ಮಾಡೋಕ್ಕಾಗಿಲ್ಲ ಅಂದಾಗ.
ಗುರೂಜಿ ನಂಬಿ ಮಾಡ್ಸಿ, ಯಾರೇ ಮಾಡ್ಸಿದ್ರು ಒಳ್ಳೇದಾಗತ್ತೆ.
ಹ್ಞೂ
ನಂಬಿಕೆ ಇಟ್ಟು ಮಾಡಕ್ಕೆ ನಾವ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ರಿಕವರಿ ಆಗ್ತಾರೆ. ಅದಕ್ಕೆ ನಾನೇ ಒಂದು ಬೆಸ್ಟ್ ಎಂಪಾಸ್ 15 ವರ್ಷದಿಂದ ಮಲಗ್ದೋಳು ಈ ಪಾರ್ಟಿ ಇಂಪ್ರೂವ್ಮೆಂಟ್ ಆಗಿದೆ ಅಂದ್ರೆ ಅನ್ನೇ ಇದೊಂಥರ ಯಾವುದು miracle ಅಂತ ಹೇಳ್ತಾರಲ್ಲ ಸರ್, ಈ ವೈದ್ಯರಿಂದ ಆಗದೆ ಇರೋದು, ಆಯುರ್ವೇದದಿಂದನೂ ಆಗದೆ ಇರೋದು ಒಂಥರ ಆ ತರ ಅಂತಾರಲ್ಲ, ಅದಕ್ಕೆ ತರ ಜಸ್ಟ್ ಒಂದ್ miracle ಅನ್ಕೊಬೇಕಷ್ಟೇ.
ಹ್ಞೂ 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 ಪವಾಡ. ಹ್ಞೂ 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 ಇದು ಕಣ್ಣಿಗೆ ಕಾಣಿಸ್ದೇ ಇರೋ ದುಷ್ಟಶಕ್ತಿಗಳದ್ದು ಏನೋ ತೊಂದರೆ ಥರ ಸೊ ಇದೆ ನಿಮ್ಮದು. ಅದನ್ನು bhagavan ಸರ್ ಕ್ಲಿಯರ್ ಮಾಡಿಕೊಟ್ಟಾದ್ಮೇಲೆ ನೀವು ಸರಿ ಹೋಗಿದ್ದೀರಾ.
ಮಾಡ್ತಾ ಇದೆ.
ತುಂಬ ಒಳ್ಳೇದಾಯಿತು ಮೇಡಮ್, ನೀವು ನಮ್ಮ ಜೊತೆ ಮಾತಾಡಿ.
ಗುರೂಜಿಯಲ್ಲಿ ಭಗವಂತನ ಕಾಣಿ ಮುಂದುವರಿತಾ ಇದ್ದೀನಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಮೇಡಮ್ ತಮಗೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ಈಗ ಮಾತಾಡಿ ಇವ್ರ ಬಗ್ಗೆ, ಯಾಕಂದರೆ ಇವರು ಇಷ್ಟೊಂದು ತುಂಬ ಕಷ್ಟ, ಅವ್ರ ಜೀವನನೇ ಕಷ್ಟ ಇತ್ತು. ಸೊ ರಿಕವರಿ ಮಾಡಿಕೊಟ್ಟಿದ್ದೀರಾ. ಅವರನ್ನು ಅಟೆಂಡ್ ಮಾಡಿದ್ಮೇಲೆ ಅವರಲ್ಲಿ ಏನು ತೊಂದರೆ ಇತ್ತು, ಏನು ನೀವು ಸರಿ ಮಾಡಿದ್ರಿ?
ಸರ್, 4 ವರ್ಷದ ಮುಂದೆ ಇವ್ರ ಅಣ್ಣ ಅವರೊಬ್ಬರು ನಮ್ಮ ಹತ್ರ ಬಂದರು.
ಹ್ಞೂ ಹ್ಞೂ ಹ್ಞೂ
ಒಂದು ಯಾವುದೋ ಬೇರೆ ಪ್ರಾಬ್ಲಮಲ್ಲಿ ಬಂದರು. ಸರ್, ನಮ್ಮ ತಂಗಿಗೆ ಒಂಚೂರು ಪ್ರಾಬ್ಲಮ್ ಆಗಿದೆ, ಎದ್ದೊಳ್ತಾ ಇಲ್ಲ, ಮಾಡ್ತಾ ಇಲ್ಲ, ಏನೋ ಒಂಥರ ಪ್ರಾಬ್ಲಮ್ ಆದಾಗೆ ಸ್ಟ್ರೋಕ್ ಟೈಪ್ ಆಗಿಬಿಟ್ಟಿದೆ, ಸ್ವಲ್ಪ ಕಾಲು ಕೂಡ ಆಪ್ರೇಷನ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಸರಿ ಕಣ್ಣಲ್ಲಿ ನೋಡ್ಬೇಕು, ನಾನು ನೋಡೋರ್ಗೇನು ಹೇಳೋಕ್ಕಾಗಲ್ಲ ಅಂದೆ.
ಹ್ಞೂ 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 ಹ್ಞೂ
ಸರಿ, ನನ್ನ ಕರ್ಕೊಂಡು ಅವ್ರ ಮನೆಗೆ ಹೋದರು.
ಹ್ಞೂ
ಅವ್ರ ಮನೆಗೆ ಹೋದಾಗ ನೋಡಿದೆ, ಆಯಿತು ನಾನು ಮಾಡಿಕೊಡ್ತೀನಿ, ಒಂದು 3 days ಬಿಟ್ಟು ನೀವು ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅದು ಏನಾಯಿತೋ ಗೊತ್ತಿಲ್ಲ, ಅವರು ಫೋನ್ ಮಾಡಲಿಲ್ಲ, ಇವರು ಕಾಂಟ್ಯಾಕ್ಟ್ ಮಾಡಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ, ಡ್ರಾಪ್ ಆಯಿತು.
ಹ್ಞೂ ಹ್ಞೂ ಸೊ ಆಗ ಡ್ರಾಪ್ ಆಯ್ತು ಅದು. ಹ್ಞೂ
ಈಗ 4 ವರ್ಷ ಕಳೆದೋಗ್ಬಿಡ್ತು.
ಹ್ಞೂ
4 ವರ್ಷ ಅವರು ಅದು ಹೇಳೋದು ಮರ್ತುಬಿಟ್ಟು 4 ವರ್ಷ ಕಳೆದೋದ್ಮೇಲೆ ಮತ್ತೆ ಇವ್ರ ಮಗ ಯೂಟ್ಯೂಬಲ್ಲಿ ನೋಡಿದ್ದಾನೆ.
ಹ್ಞೂ ಈಗ ರೀಸೆಂಟಾಗಿ.
ರೀಸೆಂಟಾಗಿ ನೋಡ್ಬಿಟ್ಟು ಏನು ಮಾಡಿದ್ದಾನೆ, ಮಮ್ಮಿ ನಮ್ಮ ಮನೆಗೆ ಒಂದ್ಸರಿ ಬಂದಿದ್ರಲ್ಲ ಅವ್ರು ಇಲ್ಲಿ ಯೂಟ್ಯೂಬಲ್ಲಿ ಕೂತವ್ರೆ ಅಂತ ಅಂದ್ಬಿಟ್ಟು ಅವ್ರ ಅಮ್ಮನಿಗೆ ಹೇಳಿದ್ದಾನೆ.
ಹ್ಞೂ
ಕೊನೆಗೆ ಅವನು ಹೌದಾ ಅವರಾ ಅಂತ ಅಂದ್ಬಿಟ್ಟು ಕೊನೆಗೆ ನಂಬರ್ನ ಹುಡುಕಿ ಅವ್ರ ಅಣ್ಣನಿಗೆ ತಿರ್ಗಾ ಫೋನ್ ಮಾಡ್ಬಿಟ್ಟು, ಯಾಕಂದ್ರೆ ಅವ್ರ ಕಡೆಯಿಂದ ಬಂದಿದ್ರಲ್ಲ ಅಂದ್ಬಿಟ್ಟು ಅವ್ರಿಗೆ ಫೋನ್ ಹೊಡೆದ್ಬಿಟ್ಟು ನನ್ನ ತಿರ್ಗಾ ಮತ್ತೆ ಲೈನಿಗೆ ತೊಗೊಂಡು ಕಾಂಟ್ಯಾಕ್ಟ್ ಮಾಡೋದು, ನಾನು ಬಂದು ನಾನು ತಿರ್ಗಾ ನೋಡಬೇಕಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಅವ್ರ ಮನೆಗೆ ಹೋದೆ.
ಹೌದು ಹೌದು. ಹ್ಞೂ
ಹೋಗಿ ನೋಡ್ಬಿಟ್ಟು ಏನು ಮಾಡಿದೆ, ಅಲ್ಲಮ್ಮ ಆವಾಗಲೇ ಮಾಡಿದರೆ ಎಷ್ಟೋ ಚೆನ್ನಾಗಿರ್ತಾಯಿತ್ತಲ್ಲ ಅಂತಂದೆ.
ಹ್ಞೂ ಹ್ಞೂ
ಇಲ್ಲ ಗುರುಗಳೇ, ಟೈಮ್ ಬರಬೇಕಲ್ವ, ಏನು ಮಾಡೋದು, ಏನಾದ್ರು ಮಾಡಿ ನಾವು ಒಂಚೂರು ಜೀವ ಕೊಡಿ ಅಂದರು.
ಹ್ಞೂ ಹ್ಞೂ
ನೋಡೋಣ ಆಯಿತು, ರೆಡಿ ಮಾಡ್ತೀನಿ ಅಂದೆ. ಸ್ಟಾರ್ಟ್ ಮಾಡಿದೆ.
ಹ್ಞೂ
3ರಿಂದ 4 ದಿನ ಅಷ್ಟೇ, 3ರಿಂದ 4 ಸುಮಾರು ಬಾಡಿ ಒಳಗಡೆ 5 ಆತ್ಮಗಳು, ಬಾಡಿಯಿಂದ ಹೊರಗಡೆ 3 ಆತ್ಮಗಳು.
ಹ್ಞೂ ಹ್ಞೂ
ಪ್ರತಿದಿನ ರಾತ್ರಿ ಕಿಟಕಿ ಪಕ್ಕದಲ್ಲಿ ಓಡಾಡ್ತಾಯಿತ್ತು.
ಓಹೋ.
ಯಮ್ಮನಿಗೆ ನೆರಳು ಕಾಣಿಸ್ತಾ ಇತ್ತು. ಗುರುಜಿ ಯಾರೋ ಓಡಾಡ್ತಾರೆ ಇಲ್ಲಿ ಅಂತ ಅವ್ರು ಹೇಳಿದ್ರು ಅವರು.
ಹ್ಞೂ ಹ್ಞೂ
ಆಮೇಲೆ ಬಾಡಿ ಒಳಗಡೆ ಸೊಂಟದಲ್ಲಿ ಲಾಕ್ ಆಗಿತ್ತು, ಬೆನ್ನಲ್ಲಿ ಲಾಕ್ ಆಗಿತ್ತು, ಈ ಕೈಯೆಲ್ಲ ಸ್ಟ್ರೋಕ್ ಥರ ಹಿಂಗೇ ಬಿದ್ದಿರೋದು, ಯಾರನ್ನ ಎತ್ತಿ ಹಿಂಗೆ ಮಡಗಬೇಕಾಗಿತ್ತು.
ಸಣ್ಣದು ಮೂಮೆಂಟು ಇಲ್ಲ,
ಏನಿಲ್ಲ ಸರ್, ಒಂಚೂರು ಇಲ್ಲ. ಈಗಾದರೂ ಆ ಯಮ್ಮ ಕೈ ಕಾಲೆಲ್ಲ ಜರುಗಿಸ್ಕೊಂಡು ಆ ಮಂಚದ ಹಂಗೆ ಹಿಂಗೆ ಹಿಂಗೆ ಹೊಳ್ಕೋತಾರೆ, ಈಗ ಎದ್ದು ಕೂತ್ಕೋತಾರೆ, ಕಾಲಲ್ಲಿ ನೆಲಕ್ಕೆ ಕೂರ್ತವ್ರೆ, ಕಾಲು ಊರಕ್ಕಾಗ್ತಾ ಇಲ್ಲ. ಕಾಲು ಊರಿದ್ರೆ ಹಿಂಗೆ ನಡುಗ್ತಾ ಇತ್ತು ಹಿಂಗೆ.
ಹ್ಞೂ
ಅವು ವಿಚಿತ್ರ ಬಿಡಿ ಹೌದು ಇದೆ. ಆ ಯಮ್ಮ ಬೇರೆ ಇರೋದು ಬೇರೆ, ಒಂದು ಸುಮಾರು ಒಂದು 100-120 kg ತನಕ ಇದ್ದಾರೆ.
ಓಹೋ.
ನಡಿಯೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಸುಮ್ಮನೆ ಹಿಂಗೆ ಮಲಗಿರ್ಬೇಕು, ಮಗ ಬರಬೇಕು, ನೀರು ಕುಡಿಸ್ಬೇಕು, ನೀರು ಎತ್ಕೊಳ್ಳೋಕ್ಕೂ ಆಗಲ್ಲ ಅಂದರೆ ಅವ್ರ ಪರಿಸ್ಥಿತಿ ಹೆಂಗಿರ್ಬೇಕಿತ್ತು.
ಹ್ಞೂ
ಮಂಚದ ಪಕ್ಕದಲ್ಲಿ ನೀರಿನ ಬಾಟ್ಲಿ ಐತೆ, ಆ ನೀರು ಎತ್ಕೊಂಡು ಕುಡಿಯೋಕ್ಕೆ ಅವ್ರ ಕೈಲಿ ಆಗಲ್ಲ.
ಹ್ಞೂ
ತಂದು ಮಗ ತಿನ್ನಿಸ್ಬೇಕು, ನೀರು ಕುಡಿಸ್ಬೇಕು, ಇನ್ನೇನು ಬೇಕೆಲ್ಲ ಕೇಳಬೇಕು, ಆಮೇಲೆ ಅವ್ನ ಕೆಲ್ಸಕ್ಕೆ ಹೋಗ್ಬೇಕು. ಅವರು ಆಳು ಕಾಳು ಮಡ್ಕೊಳ್ಳೋಷ್ಟು ಶಕ್ತಿವಂತರಲ್ಲ ಪಾಪ.
ಶಕ್ತಿ ಇಲ್ಲ. ಹ್ಞೂ
ಹಾಸ್ಪಿಟ್ಲುಗಳಿಗೆ ಖರ್ಚು ಮಾಡಿ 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 ಸಾಕಾಗ್ಬಿಡ್ತು. ಯಾವ ಡಾಕ್ಟ್ರ್ ಹೇಳ್ತಾರೆ, ಎಲ್ಲಿ ಹೇಳ್ತಾರೆ, ಎಲ್ಲಿ ಪೂಜೆ ಮಾಡಿ ಏನೇನು ಎಲ್ಲ ಮುಗ್ದೋಗಿತ್ತು ಸರ್.
ಹ್ಞೂ
ಇವ್ರು ಇಷ್ಟೇ ಅಂತ ಬಿಟ್ಬಿಟ್ಟಿದ್ರು.
ಹ್ಞೂ
ನಿಮ್ಮ ಯೂಟ್ಯೂಬ್ ನೋಡಿದ ಮೇಲೆ ಅವರು, ಇವ್ರು ನನ್ನ ಮನೇಲಿ ನೋಡಿದ್ದೀವಲ್ಲ ಅಂತ ಅಂದ್ಬಿಟ್ಟು 4 ವರ್ಷಕ್ಕೆ ಮುಂಚೆ ಅದು ಮೆಸೇಜ್ ತೊಗೊಂಡು ಕವರ್ ಮಾಡಿ ನಂಬರ್ ಹಿಡಿದ್ರು, ಮಾಡಿಕೊಟ್ಟೆ. ಪಾಪ ಇವತ್ತು ಆ ಯಮ್ಮನಿಗೆ ಒಂದು ಹೊಸ ಜೀವನ ಸಿಕ್ತಂಗೆ ಆಗ್ಬಿಟ್ಟಿದೆ. ಈಗ ಅದು ಅಲ್ಲದೆ ಇನ್ನು ಸ್ವಲ್ಪ ಸೊಂಟದಲ್ಲಿ ಲಾಕ್ ಆಗಿದೆ. ನಾನು ತುಂಬ ಎಕ್ಸ್ಪರ್ಟ್ ಒಬ್ಬರು ಮಸೇಜು ಮಾಡೋರಿದ್ದಾರೆ, ಅವ್ರಿಗೆ ಲೇಡಿ ಯಾರು ಮಾಡ್ತಾರೆ ಅಂತ ಅಂದ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿಸ್ಬಿಟ್ಟು ಅದನ್ನು ಮಾಡಿಸ್ಬಿಡಮ್ಮ.
ಹ್ಞೂ
ಒಂದು ಸರಿ ಮಸೇಜ್ ಮಾಡಿಸಿ ಆ ನರಗಳು 15 ವರ್ಷ ಒಂದೇ ಕಡೆ ಮಲಗಿದರೆ ನಾಲ್ಕು ಆಗಿಬಿಡುತ್ತೆ.
ಇಲ್ಲ, ಸ್ವಲ್ಪ ಫ್ರೀ ಮಾಡಿಕೊಡ್ಬೇಕು.
ಅದನ್ನು ಮಾಡಿಸಿ ಉಪ್ಪಿನ ಕಾಪಡ ಕೊಟ್ಟು ಬಿಸಿ ಬಿಸಿ ನೀವು ಸ್ನಾನ ಮಾಡಿ ಆರಾಮಾಗಿ ಎದ್ದು ನಡೀತೀರ ಅಂತ ಅಂದ್ಬಿಟ್ಟು ಎಲ್ಲ ಇದನ್ನ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ಹ್ಞೂ
ನಾನು ಏನು ಹೇಳಿದ್ದೀನಿ ಅದನ್ನು ಮಾಡ್ತಾವ್ರೆ ಪಾಪ. ಅವ್ರು ಅದೇ ಹೇಳ್ತಾರೆ, ಅಯ್ಯೋ ನನಗಿಷ್ಟು ಇಷ್ಟು ಮಾತಾಡ್ತಿರಲಿಲ್ಲ ಸರ್ ಅಮ್ಮ, ಇಷ್ಟು ಮಾತಾಡ್ತಿರಲಿಲ್ಲ, ನನಗಿಷ್ಟು ಮಾತಾಡೋಂಗೆ ಕೈ ಕಾಲು ಇಳಿಸ್ಕೊಳ್ಳೋಂಗೆ ಅಟ್ಲೀಸ್ಟ್ ಒಂದು ಲೋಟ ಎತ್ಕೊಳ್ಳೋಂಗೆ ಆಯ್ತಲ್ಲ ನನಗೆ ಸಾಕು ಅಂತಾರೆ ಅವರು.
ಹ್ಞೂ ಹ್ಞೂ
ಬಟ್ ನನಗಿನ್ನೇನು ಬೇಕಾಗಿಲ್ಲ ಅಂತಾರೆ. ಬಟ್ ಈಗಲೇ ಒಂದು ಮಟ್ಟಕ್ಕೆ ಬಂದ್ಬಿಟ್ಟವ್ರು ಈಚೆ ಕಡೆ, ಒಂದು 60% ಈಚೆ ಬಂದಿದ್ದಾರೆ ಈಗ ಪಾಪ.
ಸರ್, ಅವರ ಒಳಗಡೆ ನೆಗೆಟಿವ್ ಏನಿತ್ತು?
ನೆಗೆಟಿವ್ ಇದ್ರು ಸರ್ ಒಟ್ಟು 5 ಆತ್ಮಗಳಲ್ಲಿ 2 ಲೇಡಿ, 3 ಜೆಂಟ್ಸು.
ಹ್ಞೂ ಹ್ಞೂ
ಒಂದು ಆಕ್ಸಿಡೆಂಟ್ ಪರ್ಸನ್,
ಅಂದರೆ ಅವ್ರ ದೇಹದಲ್ಲಿ ಬಂದು ಇವು ಮನೆ ಮಾಡ್ಕೊಂಡಿದ್ವು ಅಂತ.
ಒಂದು ಆತ್ಮ ಸೊಂಟದಲ್ಲಿದ್ದಂಥದ್ದು ಆಕ್ಸಿಡೆಂಟ್ ಆಗಿ ಸೊಂಟ ಮುರಿದು ರೋಡ್ ಪಕ್ಕ ಬಿದ್ದಿದಂಥ ವ್ಯಕ್ತಿ ಆತ್ಮ.
ಓಕೆ. ಹ್ಞೂ
ಆ ಆತ್ಮ ಬಂದು ಈ ಬಾಡಿ ಸೇರ್ಕೊಂಡಾಗ ಏನಾಯಿತು, ನನಗೆ ಸೊಂಟ ಮುರಿದಿದೆ ಅಂತಕ್ಕಂಥದ್ದು ಸಾಯ್ಬೇಕಾದ್ರೆ ಅವ್ನ ಮೈಂಡಲ್ಲಿತ್ತು.
ಹ್ಞೂ ಆಯಿತು.
ಸೊ ಆ ಮೈಂಡ್ ವರ್ಕು ಇದಕ್ಕೆ ಯಾವಾಗ ಎಫೆಕ್ಟ್ ಆಯಿತು ಎಮ್ಮನಿಗೆ, ಈ ಎಮ್ಮನ ಸೊಂಟ ಬಿದ್ದೋಯ್ತು,
ಅದು ಡ್ಯಾಮೇಜ್ ಆಗಿತ್ತು ಸೊಂಟಕ್ಕೆ.
ಡ್ಯಾಮೇಜು. ಅದರದ್ದೇ ವರ್ಕು, ಮೈಂಡ್ ವರ್ಕು.
ಓಕೆ.
ಅದು ಬಂದು ನಮ್ಮ ಬಾಡಿನ 60%, 70%, 80% ಕ್ಯಾಪ್ಚಲ್ ಆಗೋವರೆಗೂ ಬಿಡಬಾರ್ದು.
ಹ್ಞೂ
ಅಪನಂಬಿಕೆ ಮೇಲೆ ಬದುಕಬಾರ್ದು.
ಹ್ಞೂ
ನಾವು ಯಾರಿಗಾದರೂ ತೋರಿಸ್ಬೇಕು, ಒಳ್ಳೆ ಕಡೆ ತೋರಿಸ್ಬೇಕು.
ಮಾಡಬೇಕು,
ಟ್ರೈ ಮಾಡಿದಾಗ ನಿಮ್ಮ ಯಾವತ್ತೂ ಒಳ್ಳೆ ದಿನ ಒಳ್ಳೆ ಟೈಮ್ ಬರ್ತಿದೆ, ಆವತ್ತು ಯಾರೋ ಒಬ್ಬರು ಒಳ್ಳೆ ಸಿಗ್ತಾರೆ.
ಸಿಗ್ತಾರೆ.
ನಾವು ಇರೋದೇ ಹಿಂಗೆ, ಆಕ್ಸಿಡೆಂಟ್ ಆಗೋಯ್ತು ಬಿಡಿ, ನನ್ನ ಕಥೆನೇ ಇಷ್ಟು ಅಂತ ನೀವು ಬಿಟ್ಟಿದ್ರೆ, ಆ ಅಮ್ಮ ಬಿಟ್ಟಿದ್ರೆ, ಇವತ್ತು ಅವ್ರು ಏನು ಹೇಳ್ತಾರೆ, ನನಗೆ ಇಷ್ಟೇ ಸಾಕು, ನನಗೊಂದು ಲೋಟ ನೀರು ಕುಡಿಯಂಗಾಯ್ತಲ್ಲ, ಜೀವ ಬಂದಂಗಾಯ್ತು ಅಂದರೆ, ನಾವು ಏನೋ ಕಲ್ತಿದ್ದಕ್ಕೆ ಮಾಡಿದ್ದಕ್ಕೆ ನಮಗೊಂಥರ ಖುಷಿ ಆಗ್ತದೆ. ಅದನ್ನು 15 ವರ್ಷ ಬೆಡ್ ರಿಟರ್ನ್ ಅಲ್ಲಾಡೋಕ್ಕಾಗ್ದಿರೋ ವ್ಯಕ್ತಿ 4 ದಿವಸದಲ್ಲಿ ಎಬ್ರಿಸ್ ಕುಂಡ್ರಿಸಿದ್ದೀನಿ ಅಂದರೆ,
miracle ಇದು. ಇದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಆಗದೇ ಇರೋದು.
ನಾವೇನು ನಾನು ಹೇಳೋಕ್ಕೂ, ಯಾಕಂದ್ರೆ ನಾನು ದೊಡ್ಡವನು ಅಂತಲೂ ಹೇಳಲ್ಲ, ನಾನು ಇದು ಅಂತ ಹೇಳಲ್ಲ, ನನ್ನ ಕೆಲಸ ಈ ಥರ ಮಾಡಿದ್ದೀನಿ. ಇಷ್ಟ ಇದ್ದವರು ನೋಡಿದಾಗ, ಕಣ್ಣಲ್ಲಿ ನೋಡಿದಾಗ, ಅವ್ರು ಮಾತಾಡಿದಾಗ ಅದ್ರ ಮೇಲೆ ನಂಬಿಕೆ ಮಡಗಬೇಕು.
ಹೌದು.
ಯಾರು ಯಾರಿಗೂ ಯಾರು ಫೋರ್ಸ್ ಮಾಡಿ ಯಾರು ಮಾತಾಡ್ಸೋಕ್ಕಾಗಲ್ಲ, ಅವ್ರ ಮನಸ್ಸಿಂದ ಬಂದಿರೋದು.
ಹ್ಞೂ ಹ್ಞೂ
ನಾನು 100 ಜನ ಒಂದು ದಿನ ಫ್ರೀ ಇಲ್ದಂಗೆ ಅಟೆಂಡ್ ಮಾಡ್ತಾಯಿರ್ತೀನಿ, ಯಾರಿಗೂ ನಾನು ಮಾತಾಡೋಷ್ಟು ಪರ್ಮಿಷನ್ ಕೊಡಲ್ಲ.
ಹ್ಞೂ
ನಾನು ಮಾತಾಡ್ದವ್ರನ್ನೆಲ್ಲ ಕರ್ಕೊಂಬಂದು ಕುಂಡ್ರಸೋಕ್ಕಾಗಲ್ಲ.
ಹೌದು ಹೌದು
ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ನನಗೆ ಎಷ್ಟೋ ವರ್ಷದ್ದು ಎಲ್ಲೂ ಏನು ಜರುಗಿಲ್ಲಪ್ಪ ಇವ್ರಿಗೆ, ಇಂಥವ್ರು ನಾನು ರೆಡಿ ಮಾಡಿದಾಗ ನನಗೂ ಒಂದು ಖುಷಿ ಇರ್ತಿದೆ.
ಹೌದು ಹೌದು.
ಆರ್ಡಿನರಿ ಕೇಸ್ಕೊಂಡು 190 ಇದ್ದಾವೆ,
ಸಿಗ್ತವೆ, ಆಲ್ಮೋಸ್ಟ್ ಸಿಗ್ತವೆ.
ಅದು ಮಾಡೋಕ್ಕಾಗಲ್ಲ. ಬಟ್ ಅಂದರೆ ಇದನ್ನು ಎಬ್ರಿಸ್ಕೊಂಡ್ರಿಸ್ದಾಗ ಏನಾಗುತ್ತೆ, ಎಷ್ಟೋ ಖರ್ಚು ಮಾಡಿ ಲಕ್ಷಾಂತರ ಬಲ್ಲ ಮುಗ್ದೋಯ್ತು ನನ್ನ ಜೀವಮಾನ
ಹ್ಞೂ ಹ್ಞೂ
ಅಂದಾಗ ನಾವು ಆ ಸ್ಟೇಜಿಗೆ ಕರ್ಕೊಂಬಂದಿದ್ದೀವಿ ಈಗ. ಅದು ನನಗೂ ಸಮಾಧಾನ ಇದೆ, ನಾನು ಮಾಡಿದ ಆ ಎಮ್ಮನಿಗೂ ತುಂಬ ಖುಷಿ ಪಡ್ತಾರೆ.
ಸ್ಯಾಟಿಸ್ಫ್ಯಾಕ್ಷನ್. ಹ್ಞೂ ಹೌದು.
ಈಗಲೂ ಸಾಯಂಕಾಲ ಒಂದು ಸರಿ ಫೋನ್ ಮಾಡ್ತಾರೆ, ಗುರೂಜಿ ಊಟ ಮಾಡಿದ್ರ ಅಂತಾರೆ. ಪಾಪ ಆ ಎಮ್ಮನಿಗೆ ಏನಂದರೆ, ನನಗೆ ಮಾತಾಡಿಸ್ತಾ ಇದ್ರೆ ನನ್ನ ಲಿಂಕ್ ಕಟ್ಟಾಗಬಾರ್ದು ಅಂತ ಆ ಎಮ್ಮ.
<laughs> ಕಂಟಿನ್ಯೂ ಇರಲಿ, ಕಾಂಟ್ಯಾಕ್ಟಲ್ಲಿರಲಿ.
ಯಾಕೆ ಇದ್ರೆ ನಾನು ಇನ್ನೊಂದು ಸ್ವಲ್ಪ ನಾನು ಹೇಳಿದ್ದೀನಿ, ಖಂಡಿತ ಎದ್ದೋಡ್ತೀವಿ. ಈಗ ನಾನು ಇಲ್ಲಿವರೆಗೂ ಮಾಡಿಕೊಟ್ಟಿರೋದು ನನ್ನ ಶ್ರಮ. ಇದಕ್ಕೆ ಮೇಲೆ ನೀವೆದ್ದು ಓಡಾಡಬೇಕು ಅಂದರೆ ನೀವು ಒಂದು ಸ್ಟಿಕ್ ಹಿಡ್ಕೊಂಡು ಸ್ವಲ್ಪ ಎರಡೆರಡು ಹೆಜ್ಜೆನೇ ಓಡಾಡೋದು ಕಲ್ತ್ಕೊಳ್ಳಿ.
ಅಭ್ಯಾಸ ಅದು ಪ್ರಯತ್ನ ಪಡಬೇಕು.
ಹೌದು, ಅವರು ಮಾಡಬೇಕು, ಎಲ್ಲ ನಾವೇ ಮಾಡೋಕ್ಕಾಗಲ್ಲ ಸರ್.
ಹಾರ್ಡ್ ವರ್ಕ್ ಅವ್ರದ್ದು ಸ್ವಲ್ಪ ಶ್ರಮ, ದೇಹಕ್ಕೆ ಶ್ರಮ ಕೊಡಬೇಕು. ಹೌದು ಹೌದು.
ಯಾಕಂದರೆ ನಾವು ಜ್ವರ ಬಂದು ಒಂದು ವಾರ ಮನೆಗೆ ಬಿಡ್ತೀವಿ ಅಂದರೆ ಏಳನೇ ದಿವಸ ಎದ್ದಾಗ ನಮ್ಮ ಕೈಲೇ ನಡೆಯೋಕ್ಕಾಗಲ್ಲ.
ಹ್ಞೂ ಸ್ವಲ್ಪ ತಟ್ಟಾಡ್ಕೊಂಡು
15 ವರ್ಷ ಮಲಗಿದ್ದವರು ಸಡನ್ನಾಗಿ ಈಚೆಗೆ ಬರೋದು ಕಷ್ಟ
ಎಷ್ಟೋ 15 ವರ್ಷ ಅಂದರೆ ಸರ್, ಸಾಮಾನ್ಯವಾಗಿ ಎಷ್ಟೋ ನೆನಪುಗಳು ಹೋಗ್ಬಿಡ್ತವೆ, ಸಾಕಷ್ಟು ನಮ್ಮ ಆಕ್ಟಿವಿಟೀಸ್ ಎಲ್ಲ ಮರ್ತೋಗಿರ್ತೀವಿ, ಆ ಥರ ಇರುತ್ತೆ.
ಸರ್. ಆ ಯಮ್ಮ ಮಾತಾಡ್ತಾವ್ರೆ, ಕಣ್ಣಲ್ಲಿ ನೀರು ಹಾಕಿ ಅಳ್ತಾವ್ರೆ. ನನ್ನ ಹತ್ರ ಫಸ್ಟ್ ಟೈಮ್ ಅವ್ರ ಬಾಡಿಯೆಲ್ಲ ಫ್ರೀ ಆದಾಗ ಅಳ್ತಾವ್ರೆ.
ಹ್ಞೂ
ನೋಡಮ್ಮ, ಅಳಬೇಡ, ನಾನು ಮಾಡಿಕೊಟ್ಟಿದ್ದೀನಿ, ಕ್ಲೀನಾಗಿ ಮಾತಾಡಿ, ಅಳೋದ್ರಿಂದ ಪ್ರಯೋಜನ ಇಲ್ಲ. ಚೆನ್ನಾಗಾಗಿದ್ದೀರಲ್ವ, ಟೈಮ್ ಚೆನ್ನಾಗಿ ಬಂದಿದೆಯಲ್ವಾ, ಎದ್ದು ನಡೀತೀರ ಬಿಡಿ.
ಹ್ಞೂ ಹ್ಞೂ
15 ವರ್ಷ ನೀವು ಲೆಸ್ ಆಗಿದ್ದು, ಇನ್ನು ನೀವು ಬದುಕಿರೋ ತನಕನೂ ಚೆನ್ನಾಗಿರ್ತೀರ, ತಲೆ ಕೆಡಿಸ್ಕೋಬೇಡಿ ಅಂತ ಎಲ್ಲ ಧೈರ್ಯ ಕೊಟ್ಟಿದ್ದೀನಿ.
ಹೌದು. ಸೊ ಒಳ್ಳೇದಾಯಿತು.
ಅಷ್ಟೇ ನಮ್ಮ ಕೈಯಲ್ಲಿ ಕೊಡೋಕ್ಕಾಗೋದು, ನಮ್ಗೆ ಇನ್ನೇನು ಮಾಡೋಕ್ಕಾಗತ್ತೆ ಸರ್.
ಇಲ್ಲ, ಇದು ಸ್ಯಾಟಿಸ್ಫ್ಯಾಕ್ಷನ್ ಸರ್, ಒಬ್ರದ್ದು ಲೈಫ್ನ ಮತ್ತೆ ಇದು ಮರುಜೀವನ ಕೊಟ್ಟಂಗೆ ಲೆಕ್ಕ ಅವ್ರದ್ದು.
ಹೌದು ಸರ್.
ಅವ್ರಿಗೊಂದು ಹೊಸ ಲೈಫ್ ಕೊಟ್ಟಿದ್ದೀರ ನೀವು. ಅವ್ರ ಕುಟುಂಬ ಬಂದು ಖುಷಿ ಪಡುತ್ತೆ, ಅವ್ರ ಮಗ ಖುಷಿ ಪಡ್ತಾರೆ.
ಅವ್ರ ಮಗ ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ ಸರ್ ಈಗ ನಿಜವಾಗ್ಲೂ.
ಯಾಕಂದರೆ ಈ ಥರದ್ದೊಂದು ಚೇಂಜಸ್ ಅವ್ರಿಗೆ ಕಾಣಿಸಿದೆಯಲ್ಲ, ಅವ್ರು ಎಷ್ಟೆಷ್ಟೋ ತಿರುಗಾಡಿ ಎಷ್ಟೆಷ್ಟೋ ಆಸ್ಪತ್ರೆಯಲ್ಲಿ ತುಂಬ ಖರ್ಚು ಮಾಡಿ ಏನೂ ಆಗದೆ ಇದ್ದಿದ್ದು, ಸೊ ನಿಮ್ಮಿಂದ ಅದು ಆದಾಗ ಅವ್ರಿಗೆ ಸೊ ತುಂಬಾ ಒಂದು ಸಂತೋಷ ಇರುತ್ತೆ, ಆ ಕುಟುಂಬಕ್ಕೆ ಗೊತ್ತು ಆಗ ಒಂದು ಫೀಲಿಂಗು. ಸೊ ವೀಕ್ಷಕರೇ, ಇದೊಂದು ತುಂಬ ಡಿಫ್ರೆಂಟ್ ಕೇಸ್, ನಾರ್ಮಲ್ ಕೇಸ್ ಅಂತೂ ಅಲ್ಲ. ಸಾಕಷ್ಟು ಆಸ್ಪತ್ರೆಗಳಲ್ಲಿ ಫೇಲ್ಯೂರ್ಗಳಾಗಿ ಡಾಕ್ಟ್ರುಗಳಿಗೆ ಗೊತ್ತಾಗದೆ ಅವರು ಸುಮ್ಮನೆ ಏನು ಮಾಡಬೇಕು ಅಂತ ಗೊತ್ತಿಲ್ದಿರ ಸುಮ್ಮನೆ ಮೆಡಿಸಿನ್ಗಳು ಕೊಟ್ಟು ಪ್ರಯೋಗಗಳು ಮಾಡಿರೋ ಥರ ಅವ್ರು ಹೇಳಿದ್ರು. ಬಟ್ ಇದು 100% ಯಾವುದೋ ನೆಗೆಟಿವ್ಗಳಿಂದ ಆಗಿರೋ ಎಫೆಕ್ಟ್ಗಳು, ಹಾಗಾಗಿನೇ ಅವುಗಳನ್ನ ಡಾಕ್ಟ್ರುಗಳ ಕೈನಲ್ಲಿ ಕ್ಲಿಯರ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಮೆಡಿಕಲ್ ಡಿಪಾರ್ಟ್ಮೆಂಟ್ ಆಗಿದ್ರೆ ಅವರು ಸರಿ ಮಾಡ್ತಾಯಿದ್ರು. ಇದು ಮೆಡಿಕಲ್ದಲ್ಲ, ಸೊ ಇದು ಸಪ್ರೇಟು ಆತ್ಮಗಳಿಗೂ ಇನ್ನೊಂದು ನೆಗೆಟಿವ್ಗಳು ಅಂತ ನಾವು ಕರಿತೀವಿ. ಸೊ ಅವುಗಳು ಡ್ಯಾಮೇಜ್ ಆದಾಗ ಈ ಥರ ಒಂದು ಪರಿಸ್ಥಿತಿ ಇರುತ್ತೆ. ಸೊ ಆ ವಿಚಾರನ ಭಗವಂತ ಸಾರು ಕ್ಲಿಯರ್ ಮಾಡಿಕೊಟ್ಟು ಇವತ್ತು ಅವರು ಹ್ಯಾಪಿ ಇದ್ದಾರೆ. ಸೊ ಈ ಕೇಸುಗಳು ಈ ಥರ ಒಂದು ನಿಮ್ಮ ಸುತ್ತಮುತ್ತ ಯಾರಾದರೂ ಇದ್ದರೆ, ಇಲ್ಲ ನಿಮ್ಗೆ ಗೊತ್ತಿರೋರು ಯಾರನ್ನ ಇದ್ದರೆ, ಸೊ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅವ್ರಿಗೆ ಈ ಒಂದು ವಿಡಿಯೋಗಳು ಒಂದು ಧೈರ್ಯ ತುಂಬುತ್ತೆ ಮತ್ತು ಅವ್ರಿಗೂ ಒಂದು ಪರಿಹಾರ ಮಾರ್ಗಗಳು ಕಾಣಿಸುತ್ತೆ ಅಂತೇಳಿ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನು ಬೇರೆ ಎಪಿಸೋಡ್ಗಳು ಭಗವಾನ್ ಸರ್ ಕಡೆಯಿಂದ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.